ನಮಸ್ಕಾರ ಸ್ನೇಹಿತರೆ, Media Suddi ಚಾನಲ್ಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಬನ್ನಿ ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಇಷ್ಟಾರ್ಥ ಪೂರೈಸಲು ಕುಲದೇವತೆಯನ್ನು ಯಾವ ರೀತಿ ನೀವು ಪೂಜಿಸಬೇಕು, ಅದು ಏ ಏನಕ್ಕೆ ಕುಲದೇವತೆಯನ್ನು ಪೂಜಿಸಿದರೆ ನಿಮ್ಮ ಕಷ್ಟಗಳೆಲ್ಲ ಪರಿಹಾರವಾಗುತ್ತೆ ಅನ್ನೋದರ ಬಗ್ಗೆ ವಿವರವಾಗಿ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಹಾಗೆ ಈ ವಿಡಿಯೋವನ್ನು ಯಾರೆಲ್ಲ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಒಂದು ಲೈಕ್ ಕೊಟ್ಟು ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ವೀಕ್ಷಕರೇ ನೋಡಿ, ಅನ್ಯ ದೇವತೆಯನ್ನು ಪೂಜಿಸುವುದಕ್ಕಿಂತ ಕುಲದೇವತೆಯನ್ನು ಪೂಜಿಸಿದರೆ ನಮ್ಮ ಬದುಕು ಹಸನಾಗುತ್ತದೆ ಎನ್ನುತ್ತಾರೆ. ಅದಕ್ಕಾಗಿ ಬೇರೆ ದೇವತೆಗಳನ್ನು ಪೂಜಿಸಬಾರದೆ ಎಂದು ನೀವು ಕೇಳಿದರೆ ಅದು ಹಾಗಲ್ಲ. ಇಂತಹ ಕುಲದೇವರ ಆರಾಧನೆಯಿಂದ ನಾವು ಇತರ ದೇವತೆಗಳ ಕೃಪೆಯನ್ನು ಪಡೆಯಬಹುದು. ಕುಲದೇವತೆಯನ್ನು ಪೂಜಿಸದೆ ಅನ್ಯ ದೇವತೆಗಳನ್ನು ನಾವು ಪೂಜಿಸಿದರೆ ಪ್ರಯೋಜನವಾಗುವುದಿಲ್ಲ ಸ್ನೇಹಿತರೆ. ಅಂತಹ ಕುಲದೇವತೆಯನ್ನು ನಾವು ಯಾವುದೇ ರೀತಿಯಲ್ಲಿ ಪೂಜಿಸಿದರೆ ನಮ್ಮ ಇಷ್ಟಾರ್ಥಗಳು ಮತ್ತು ಪ್ರಾರ್ಥನೆಗಳು ಈಡೇರುತ್ತವೆ ಎಂಬುದನ್ನು ಈಗ ನೋಡೋಣ ಬನ್ನಿ. ಪ್ರತಿಯೊಬ್ಬರಿಗೂ ವಿವಿಧ ರೀತಿಯ ಕುಟುಂಬ ದೇವತೆಗಳಿರುತ್ತಾರೆ. ಆ ಕುಲವು ಆ ದೇವತೆಯನ್ನು ಆರಾಧಿಸುತ್ತಾರೆ. ಅಂತೆಯೇ ಪ್ರತಿಯೊಂದು ಕುಟುಂಬ ದೇವತೆಯ ಪೂಜೆಯು ವಿಧಾನಗಳು ವಿಭಿನ್ನವಾಗಿರುತ್ತದೆ. ನೀವು ಕುಲದೇವರನ್ನು ಮರೆತು ಬೇರೆ ದೇವರಿಗೆ ಪೂಜೆ ಮಾಡ್ತಾ ಇದ್ದರೆ ನೀವು ಅದನ್ನು ಬಿಟ್ಟು ಈಗ ಆ ಪೂಜೆಯನ್ನು ಮಾಡದೆ ಪ್ರತಿ ವರ್ಷಕ್ಕೊಮ್ಮೆ ಇಲ್ಲ ತಿಂಗಳಿಗೊಮ್ಮೆ ನಿಮ್ಮ ಕುಲದೇವತೆಯನ್ನು ನಿಯಮಿತವಾಗಿ ಪೂಜೆ ಮಾಡೋದರಿಂದ ನಿಮ್ಮ ಜೀವನ ಉತ್ತಮವಾಗಿರುತ್ತದೆ. ಇದು ಸಾಮಾನ್ಯವಾಗಿ ಕುಲದೇವತೆಯನ್ನು ಪೂಜಿಸುವ ವಿಧಾನವಾಗಿದೆ. ನಮ್ಮಲ್ಲಿ ಅದೇ ಕೋರಿಕೆ ಕೂಡ ಇದೆ. ಆ ಆಸೆ ಈಡೇರಬೇಕು, ನಾವು ಬಹಳ ಸಮಯದಿಂದ ಪ್ರಯತ್ನಿಸುತ್ತಿದ್ದೇವೆ, ಇದು ತಡವಾಗುತ್ತಲೇ ಇದೆ. ವಿವಾಹ ಇರಬಹುದು ಮತ್ತು ಸಂತಾನ ಭಾಗ್ಯ, ವಿದ್ಯಾಭ್ಯಾಸ, ಮನೆ, ಸೈಟು ಅಥವಾ ಬೇರೆ ರೀತಿಯ ಕಾರ್ಯಗಳು, ಇಷ್ಟಾರ್ಥಗಳನ್ನು ಪೂರೈಸಲು ನೀವು ಕುಲದೇವತಾ ಪೂಜೆಯನ್ನು ಹೀಗೆ ಮಾಡಬೇಕೆಂದು ತಿಳಿಯೋಣ. ಇದು ತುಂಬ ಸುಲಭವಾದ ಪರಿಹಾರವೆಂದು ಪರಿಗಣಿಸುತ್ತೇವೆ. ನಿಮ್ಮ ಕುಲದೇವತೆಗೆ ಇದು ಮಂಗಳಕರ ದಿನವಾಗಿರುತ್ತದೆ. ಆ ದಿನವನ್ನು ಆಯ್ಕೆ ಮಾಡಿ. ಇಲ್ಲದಿದ್ದಲ್ಲಿ ಅಮಾವಾಸ್ಯೆ ದಿನದಲ್ಲಿ ಪುರುಷ ಕುಲದೈವವಾದರೆ ಹುಣ್ಣಿಮೆ ಎಂದು, ಹೆಣ್ಣು ಕುಲದೇವತೆ ಆಗಿದ್ದರೆ ಈ ಪೂಜೆಯನ್ನು ಮಾಡಬಹುದು. ಇದಕ್ಕಾಗಿ ನಮಗೆ ಕೇವಲ ಎರಡು ಪದಾರ್ಥಗಳು ಬೇಕಾಗುತ್ತದೆ. ಒಂದು ಹಳದಿ ಬಟ್ಟೆ ಮತ್ತು ಇನ್ನೊಂದು ನೈವೇದ್ಯ. ಒಂದು ಬಿಳಿ ಬಟ್ಟೆಯನ್ನು ತೆಗೆದುಕೊಂಡು ಅದನ್ನು ಸ್ವಚ್ಛವಾಗಿ ತೊಳೆದು ನೆರಳಿನಲ್ಲಿ ಒಣಗಿಸಿ ನಂತರ ಅರಿಶಿಣ ಮತ್ತು ಪನ್ನೀರನ್ನು ಚೆನ್ನಾಗಿ ಮಿಶ್ರಣ ಮಾಡಿ ಅದರಲ್ಲಿ ಬಿಳಿ ಬಟ್ಟೆಯನ್ನು ಹಾಕಿ ಚೆನ್ನಾಗಿ ನೆನೆಸಿ ನಂತರ ಒಣಗಿಸಿ ಹಳದಿ ಬಟ್ಟೆಗೆ ತಿರುಗಿಸಿ. ಈಗ ಹಳದಿ ಬಟ್ಟೆ ಸಿದ್ಧವಾಗಿದೆ. ಮುಂದೆ ಒಂದು ರೂಪಾಯಿ ಇಲ್ಲ ಹನ್ನೊಂದು ರೂಪಾಯಿ ಅಥವಾ ಇಪ್ಪತ್ತೊಂದು ರೂಪಾಯಿ, ಐವತ್ತೊಂದು ರೂಪಾಯಿ ಇಲ್ಲ ನೂರ ಒಂದು ರೂಪಾಯಿ ಅಂತ ದೇವರಿಗೆ ಕೊಂಡೊಯ್ಯಿರಿ. ಈ ಪೂಜೆಯನ್ನು ಬೆಳಗ್ಗೆ ಮಾತ್ರ ಮಾಡಬೇಕು. ಬೆಳಗ್ಗೆ ಶುದ್ಧ ಸ್ನಾನ ಮಾಡಿದ ನಂತರ ನಿಮ್ಮ ಮನೆಯ ಪೂಜಾ ಕೋಣೆಯಲ್ಲಿ ದೀಪಗಳನ್ನು ಸ್ವೀಕರಿಸಿ ನಿಮ್ಮ ಕುಲದೇವತೆಯನ್ನು ಪುನಃಪೂರ್ವಕವಾಗಿ ಆರಾಧಿಸಿ ನಂತರ ಸಿದ್ಧಪಡಿಸಿದ ಹಳದಿ ಬಟ್ಟೆಯಲ್ಲಿ ಕುಲದೇವತೆಗೆ ನೈವೇದ್ಯ ಪ್ರಮಾಣವನ್ನು ತೆಗೆದುಕೊಂಡು ಅದನ್ನು ಒಂದು ಬಾಂಡಲ್ನಲ್ಲಿ ಕಟ್ಟಿಕೊಳ್ಳಿ ಮತ್ತು ಅದನ್ನು ನಿಮ್ಮ ಅಂಗೈಯಲ್ಲಿರಿಸಿ ನಿಮ್ಮ ನಿಮ್ಮ ಕುಲದೇವತೆಗೆ ನೀವು ಬಯಸಿದ್ದನ್ನು ಕೇಳಿಕೊಳ್ಳಿ. ಹೀಗೆ ಕೇಳಿದ ನಂತರ ಹಳದಿ ಬಟ್ಟೆಯನ್ನು ದೇವರ ಪಾದಕ್ಕೆ ಹಾಕಬೇಕು. ಬಳಿಕ ಎಂದಿನಂತೆ ಕರ್ಪೂರ ದೀಪವನ್ನು ಅರ್ಪಿಸಬೇಕು. ಆ ಹಳದಿ ಬಟ್ಟೆಯನ್ನು ಪ್ರತಿನಿತ್ಯ ಪೂಜಿಸಿದರೆ ನಿಮ್ಮ ಇಷ್ಟಾರ್ಥಗಳು ಬೇಗ ನೆರವೇರುತ್ತದೆ. ಅಂತಹ ಕೋರಿಕೆಯು ನೆರವೇರದಿದ್ದರೆ ಅದೇ ದಿನ ಅಥವಾ ಮರುದಿನ ನೀವು ನೈವೇದ್ಯವನ್ನು ತೆಗೆದುಕೊಂಡು ಅದನ್ನು ನಿಮ್ಮ ಕುಲದೇವತೆಯ ದೇವಸ್ಥಾನದಲ್ಲಿ ಇರಬಹುದಾದ ಉಂಡಿಗೆ ಸೇರಿಸಬೇಕು. ವಾಕ್ಯಸಿದ್ಧಿ ಮತ್ತು ಅತ್ಯಂತ ಸರಳವಾದ ನೈವೇದ್ಯ ಪರಿಹಾರವಾಗಿದೆ. ಇದು ನಮ್ಮ ಪೂರ್ವಜರು ಆ ಕಾಲದಿಂದಲೂ ಮಾಡುತ್ತಿರುವ ಪ್ರಾರ್ಥನೆ. ಇದನ್ನು ಮರೆಯದೇ ಅನುಸರಿಸಿದರೆ ನಮ್ಮ ಕುಲದೇವತೆ ನಮ್ಮ ಪ್ರಾರ್ಥನೆಯನ್ನು ನೆರವೇರಿಸುತ್ತಾರೆ ಎಂದು ಹೇಳಿ ನಂಬಲಾಗಿದೆ.
ನೋಡಿ ವೀಕ್ಷಕರೇ, ನೀವು ತುಂಬ ದಿನಗಳಿಂದ ಏನೇ ಕೆಲಸ ಮಾಡೋಕ್ಕೋದ್ರೂ ಆ ಕೆಲಸಕ್ಕೆ ಅಡೆತಡೆಗಳಾಗ್ತಾ ಇದೆ. ಏನೇ ಕೆಲಸಕ್ಕೆ ಹೋದರೂ ಯಾವ ಕೆಲಸನೂ ಆಗ್ತಾ ಇಲ್ಲ, ಏನಪ್ಪ ಮಾಡೋದು ಅಂತ ನೀವು ಯೋಚನೆ ಮಾಡ್ತಾಯಿದ್ರೆ ನೀವು ಆದಷ್ಟು ಬೇಗ ನಿಮ್ಮ ಕುಲದೇವರ ದೇವಸ್ಥಾನಕ್ಕೆ ಹೋಗಿ ಒಂದು ಸತಿ ನೀವು ಅಲ್ಲಿ ಪೂಜೆ ಮಾಡ್ಕೊಬನ್ನಿ. ಮತ್ತು ಪ್ರತಿನಿತ್ಯ ಮನೆಯಲ್ಲಿ ನೀವು ದೇವರ ಕೋಣೆಯಲ್ಲಿ ಪೂಜೆ ಮಾಡುವಾಗ ನಿಮ್ಮ ಕುಲದೇವರನ್ನು ನೆನೆಸಿಕೊಂಡು ನೀವು ಪೂಜೆ ಮಾಡಿ. ಏನಕ್ಕೆಂದರೆ ನೀವು ನಿಮ್ಮ ಕುಲದೇವರ ಆಶೀರ್ವಾದ ಪಡೆಯದಿದ್ದರೆ ನೀವು ಬೇರೆ ದೇವರ ಆಶೀರ್ವಾದ ಪಡೆಯೋದಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ನೀವು ಮಾಡುವ ನಿಮ್ಮ ಇಷ್ಟ ದೇವರ ಜೊತೆಗೆ ನಿಮ್ಮ ಕುಲದೇವರನ್ನು ಪೂಜಿಸುವುದರಿಂದ ನಿಮಗೆ ಕಷ್ಟಗಳೆಲ್ಲ ಪರಿಹಾರವಾಗಿ ಎಲ್ಲ ಒಳ್ಳೆಯದೇ ಆಗುತ್ತದೆ ಸ್ನೇಹಿತರೆ. ಹಾಗೆ ಈ ವಿಡಿಯೋವನ್ನು ಯಾರೆಲ್ಲ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. Thank you, ಧನ್ಯವಾದಗಳು.